ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರು ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. Congress ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ. ಕರ್ಮಣ್ಯೇ ವಾಧಿಕಾರಸ್ತು ಮಾಫಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ.
ದಿನಕ್ಕೊಂದು ಬೆಳವಣಿಗೆ, ದಿನಕ್ಕೊಂದು ಅಸ್ತ್ರ, ದಿನಕ್ಕೊಂದು ಗೇಮ್ ಪ್ಲಾನ್. ಕರ್ನಾಟಕ Congress ಮನೆಯಲ್ಲಿ ದಿನಕ್ಕೊಂದು ರೀತಿಯಾದಂತಹ ಬೆಳವಣಿಗೆಗಳು ಆಗ್ತಾನೇ ಇದೆ. ಒಂದ್ ಕಡೆ ಡಿನ್ನರ್ ಮೀಟಿಂಗ್ ನಡೆದು ಅದೊಂದ್ ಕಡೆ ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದ್ರೆ, ಇನ್ನೊಂದು ಕಡೆ ದೇವರದ ದರ್ಶನ ಕೂಡ ಜೋರಾಗಿ ನಡೀತಾ ಇದೆ. ಅಂದ್ರೆ DK Shivakumar ಪರ ಬ್ಯಾಟಿಂಗ್ ಮಾಡೋರು ಅಖಾಡಕ್ಕಿಳಿತಾ ಇದ್ದಾರೆ. ಜೊತೆಗೆ DK Shivakumar ಅವರ ವಿರುದ್ಧವಾಗಿ ಸಿದ್ದು ಪರವಾಗಿ ಬ್ಯಾಟಿಂಗ್ ಮಾಡೋರು ಕೂಡ ಅಖಾಡಕ್ಕಿಳಿದು ತಮ್ಮ ತಮ್ಮ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹೀಗಿರುವಾಗ DK Shivakumar ಅವರ ಟೆಂಪಲ್ ರನ್ ಕೂಡ ಮುಂದುವರೆದಿದೆ. ಯಾಕಂದ್ರೆ ಈ ಔತಣಕೂಟ ಸಭೆ ಮುಂದೂಡಿಕೆ ಕೂಡ ಒಂದ್ ರೀತಿ ಮುಂದೆ ಏನಾಗಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ತಿರುವನ್ನ ಪಡೆದುಕೊಳ್ಳೋ ಚಾನ್ಸಸ್ ಕೂಡ ಕಾಣಿಸ್ತಾ ಇದೆ. DK Shivakumar ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಣ ತಿರುಗಿ ಬಿದ್ದಿದೆ. ಇಲ್ಲಿ ತನಕ ಔತಣಕೂಟಕ್ಕೆ ಮಾತ್ರ ಸೀಮಿತವಾಗ್ತಾ ಇದ್ದ ಚರ್ಚೆ ಈಗ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಕೂಡ ಮತ್ತಷ್ಟು ಚರ್ಚೆಗಳನ್ನ ಹುಟ್ಟುಹಾಕೋ ರೀತಿಯಲ್ಲಿ ಮಾಡ್ತಾ ಇದೆ. ಇಷ್ಟೆಲ್ಲದರ ಮಧ್ಯೆ DK Shivakumar ಅವರು ಕೊಟ್ಟಂತ ಒಂದು ಹೇಳಿಕೆ ಇನ್ನಷ್ಟು ಸಂಚಲನಕ್ಕೂ ಕಾರಣವಾಗ್ತಾ ಇದೆ. ಯಾಕಂದ್ರೆ DK Shivakumar ಅವರು ಹೇಳ್ತಾರೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ. ಡಿಕೆ ಬಾಯಲ್ಲಿ ಈ ತರ ಶ್ಲೋಕ ಬರ್ತಾ ಇದೆ ಅಂತಂದ್ರೆ ಏನಾಗಿರಬಹುದು? ವೈರಾಗ್ಯದ ಮಾತುಗಳು ಯಾಕೆ ಡಿಕೆ ಬಾಯಿಂದ ಬಂತು ಅನ್ನೋದು ಕೂಡ ಒಂದು ಕಡೆ ಕುತೂಹಲ. ಡಿಕೆ ಹೇಳ್ತಾರೆ, ಯಾವ ಶಾಸಕರೂ ಬೇಡ, ಯಾವ ಸಚಿವರೂ ಬೇಡ, ಯಾರ ಬೆಂಬಲ ಕೂಡ ಬೇಡ, ನಾನೇನ್ ಕೆಲಸ ಮಾಡಿದೀನಿ ಅದರ ಫಲಾಫಲ ದೇವ್ರಿಗೆ ಬಿಟ್ಟಿದ್ದು, ನನ್ ಕೈಯಲ್ಲಂತೂ ಏನೂ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಎಲ್ಲೋ ಒಂದ್ ಕಡೆ ಚಕ್ರವ್ಯೂಹದ ಒಳಗಡೆ ಸಿಕ್ಕಾಕೊಳ್ಳೋದಕ್ಕಿಂತ ಸುಮ್ಮನೆ ಇರೋದು ಲೇಸು ಅಂತ DK Shivakumar ಗೆ ಅನ್ನಿಸ್ತಾ.
ಯಾರು ಬೇಡ, ನನಗೆ ಯಾರು ಒತ್ತಾಯ ಆಗೋದು ಬೇಡ, ನನಗೆ ಯಾರ ಬೆಂಬಲನೂ ಬೇಡ, ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ. ನಾನು ಉಂಟು, Congress ಪಕ್ಷ ಉಂಟು. Congress ಪಕ್ಷ ನಾಯಕರು ಏನ್ ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ. ನನಗೆ ಕಾರ್ಯಕರ್ತರು ಕೂಗುದು ಬೇಡ, ಶಾಸಕರು ಕೂಗುದು ಬೇಡ, ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ. ನನ್ನ ಡ್ಯೂಟಿ, ನನ್ನ ಕರ್ತವ್ಯ ಮಾಡ್ತೀನಿ.
ಅಂದ್ರೆ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡುತ್ತೆ ಸರ್?
ಅರ್ಥ ಆಯ್ತಾ?
ಹೈಕಮಾಂಡ್ ಯಾವಾಗ ತೀರ್ಮಾನ
ಕರ್ಮಣ್ಯೇ ವಾಧಿಕಾರಸ್ತು ಮಾಫಲೇಸು ಕದಾಚನ. ಮಾಡೋ ಪ್ರಯತ್ನ ಎಲ್ಲ ಭಗವಂತನ ಮಾಡೋಣ, ಫಲ ಫಲ ಭಗವಂತ ಕೊಡ್ತಾರೆ. ಅದ್ರ ಮೇಲೆ ನಂಬಿಕೆ ಇರೋರು.
ಸರ್, ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ?
ವಿರೋಧ ಕಟ್ಕೊಳ್ಳೋದು ಯಾಕೆ? ಒಂದ್ ಕಡೆ ಶಾಸಕರ ವಿರೋಧ ಇದೆ, ದಲಿತರ ವಿರೋಧ ಕೂಡ ಇದ್ದ ಹಾಗೆ ಕಾಣಿಸ್ತಾ ಇದೆ, ಸಚಿವರು ಕೂಡ ಕೆಲವರು ಡಿಕೆ ನಡೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಸೊ ಈ ವಿರೋಧಗಳ ಮಧ್ಯೆ ಎಲ್ಲರನ್ನೂ ಎದುರು ಹಾಕೊಂಡು ಕುರ್ಚಿಯನ್ನ ಪಡೆಯೋದು ಕಷ್ಟ ಅನ್ನೋದು DK Shivakumar ಅವ್ರಿಗೆ ಗೊತ್ತಾಗಿದೆ.
ಒಂದ್ ಕಡೆ KN Rajanna, ಇನ್ನೊಂದ್ ಕಡೆ Satish Jarakiholi, ಇನ್ನೊಂದ್ ಕಡೆ ಸಿದ್ದು ಬಣ. ಹೀಗಿರುವಾಗ ಇಷ್ಟೆಲ್ಲರನ್ನೂ ಎದುರು ಹಾಕೊಂಡು ಇನ್ನೇನೋ ಡ್ಯಾಮೇಜ್ ಮಾಡ್ಕೊಳ್ಳೋದ್ರ ಬದಲು ಸುಮ್ಮನೆ ಇರೋದೇ ಬೆಸ್ಟ್ ಅಂತ ಏನಾದ್ರೂ ಅನ್ನಿಸ್ತಾ, ಸುಮ್ಮನೆ ಇದ್ದು ಹೈಕಮಾಂಡ್ ಮೂಲಕ ಕುರ್ಚಿಯನ್ನ ಪಡೆಯೋದಕ್ಕೇನಾದ್ರೂ ಒಳಗೊಳಗೆ ಪ್ಲಾನ್ ಮಾಡ್ತಾ ಇದ್ದಾರಾ ಅಂತಾನೂ ಅನ್ಸುತ್ತೆ. DK Shivakumar ಅವರು ಕಾರ್ಯಕರ್ತರು ಕೂಗೋದು ಬೇಡ, ಶಾಸಕರು ಬೇಡ, ಯಾರ ಬೆಂಬಲವೂ ನನಗೆ ಬೇಡ ಅಂತ ಹೇಳಿದ್ದಾರೆ ಅಂತ ಅಂದ್ರೆ ನಾನು ಕರ್ಮದ ಮೇಲೆ ನಂಬಿಕೆ ಇಟ್ಕೊಂಡಿರೋನು ಅಂತ ಕೂಡ ಹೇಳಿದ್ದಾರೆ. ಈ ರೀತಿಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ DK Shivakumar ಅವ್ರಿಗೆ ಪಕ್ಷದಲ್ಲಾಗ್ತಾ ಇರುವಂತಹ ಬೆಳವಣಿಗೆ ಬಗ್ಗೆ ಸಾಕಷ್ಟು ಅಸಮಾಧಾನ ಆಗಿದೆ ಅನ್ನೋದು ಕೂಡ ಈ ಮೂಲಕ ವ್ಯಕ್ತವಾಗುತ್ತೆ. ಸಿದ್ದರಾಮಯ್ಯನವರ ಪರವಾಗೇನೆ ಅನೇಕ ಸಚಿವರು ಈಗಾಗಲೇ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. KN Rajanna, MB Patil 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ, ಇದು ಕನ್ಫರ್ಮ್ ಅಂತ ಹೇಳಿದ್ದಾರೆ. ಹಾಗೆ KN Rajanna ಈಗ ಮಧ್ಯಂತರದಲ್ಲಿ ಯಾಕೆ ಸಿಎಂ ಆಗ್ಬೇಕು, ಮುಂದಿನ ಚುನಾವಣೆಯಲ್ಲಿ ಪಕ್ಷವನ್ನ ಗೆಲ್ಲಿಸಿ ಪೂರ್ತಿ 5 ವರ್ಷ ತನಕ ಅವರೇ ಸಿಎಂ ಆಗ್ಲಿ ಅನ್ನೋ ಮಾತನ್ನ ಹೇಳಿ ಡಿಕೆಯನ್ನ ಕೆಣಕಿದ್ದಾರೆ. ಹೀಗಾಗಿನೇ ಸಿದ್ದರಾಮಯ್ಯ ಬಣಕ್ಕೆ DK Shivakumar ಡೈರೆಕ್ಟ್ ಆಗಿ ಹೇಳಿರೋದು ನನಗೆ ಶಾಸಕರ ಬೆಂಬಲ ಬೇಡವೇ ಬೇಡ ಅಂತ. ಜೊತೆಗೆ ಮಹಾಭಾರತದ ಶ್ಲೋಕ ಹೇಳಿ ಹೈಕಮಾಂಡ್ಗೂ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಇದರ ಮಧ್ಯೆ ತಮಿಳುನಾಡು, ಶೃಂಗೇರಿಗೆಲ್ಲ ಹೋಗಿ ದೇವರ ಮೊರೆ ಹೋಗಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಚನ್ನಪಟ್ಟಣ ಉಪಚುನಾವಣೆ ಗೆಲ್ಲೋ ತನಕ ಸುಮ್ಮನೆ ಇದ್ದ DK Shivakumar ಗೆ ಮುಂದಿನ ತಿಂಗಳೇ ಏನ್ ಕುರ್ಚಿ ಮೇಲೆ ಕೂರೋ ಆಸೆಯಂತೂ ಇಲ್ಲ. ಅವರ ಮನಸ್ಸಲ್ಲಿ ವರ್ಷದ ಅಂತ್ಯದ ಸಮಯ ಸಾರಣಿ ಬಗ್ಗೆ ಖಚಿತತೆ ಇರೋ ಹಾಗೆ ಕಾಣಿಸ್ತಾ ಇದೆ. ಆದರೆ ದಿಲ್ಲಿ ವರಿಷ್ಠರು ಹಾಗೆ ಶಾಸಕರನ್ನ ಮಾನಸಿಕವಾಗಿ ಸಿದ್ದರಾಮಯ್ಯ ಅವರ ಬದಲಾವಣೆಗೆ ತಯಾರು ಮಾಡೋದಕ್ಕಾಗೇನೆ ಶಿವಕುಮಾರ್ ಅವರು ಒಂದು ಖಾಸಗಿ ವಾಹಿನಿಗೆ ಸಂದರ್ಶನ ಕೊಟ್ಟಿದ್ರು. ಆಗ ಸಿದ್ದು ಬಣವನ್ನ ಉದ್ದೇಶದಲ್ಲಿಟ್ಕೊಂಡೇ ಮಾತನಾಡಿದ್ರು, ಒದ್ದಾದ್ರೂ ಅಧಿಕಾರ ಕಿತ್ಕೊಳ್ತೀನಿ ಅನ್ನೋ ರೀತಿಯಲ್ಲಿ. ಹಾಗೆ ಪವರ್ ಶೇರಿಂಗ್ ಬಗ್ಗೆ ಎಲ್ಲ ಮಾತನಾಡಿದ್ರು. ಇದಾದ ತಕ್ಷಣ ಎಚ್ಚೆತ್ಕೊಂಡ ಸಿದ್ದರಾಮಯ್ಯನವರು Jarkiholi, Parameshwar, MB Patil, Mahadevappa, KN Rajanna ಹೀಗೆ ಅನೇಕರನ್ನ ನೀವ್ಯಾಕೆ ಮುಖ್ಯಮಂತ್ರಿ ಆಗಬಾರದು ಅಂತ ಎಬ್ಬಿಸಿ ಕೂರಿಸಿದಂತಿದೆ. ಅಷ್ಟೇ ಅಲ್ಲ, DK Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ತೆಗೆಸಿ ಅನ್ನೋ ಪ್ರಸ್ತಾವನೆ ಕೂಡ ಸಿದ್ದು ಬಣದ ರಣತಂತ್ರದ ಒಂದು ಭಾಗ ಅಂತ ಹೇಳ್ಬೋದು. ಒಂದ್ ವೇಳೆ ಡಿಕೆ ಬದಲಾವಣೆಗೆ ಹೈಕಮಾಂಡ್ ಅಸ್ತು ಅಂದ್ಬಿಟ್ರೆ ಮುಖ್ಯಮಂತ್ರಿ ಒಪ್ಪಂದದ ಅವಧಿ ಬಂದಾಗ ಡಿಕೆ ಸ್ವಲ್ಪ ದುರ್ಬಲ ಆಗಬಹುದು. ಒಂದ್ ವೇಳೆ ಬದಲಾವಣೆ ಆಗದೇ ಇದ್ರೆ ಪ್ರಬಲ ಡಿಕೆ ಅವರನ್ನ ಸ್ವಲ್ಪ ವಿಚಲಿತರನ್ನಾಗಿ ಮಾಡೋ ಪ್ರಯತ್ನ ಮಾಡಲಾಗಬಹುದು. ಜಾರಕಿಹೊಳಿ, ಪರಮೇಶ್ವರ್ ಇಬ್ಬರಿಗೂ ಕೂಡ ಪ್ರಬಲ ಒಕ್ಕಲಿಗ ಸಮುದಾಯದ DK Shivakumar ಅವರನ್ನ ಬಿಟ್ಟು ತಮ್ಮನ್ನ ಮುಖ್ಯಮಂತ್ರಿ ಮಾಡೋದು ಕಷ್ಟ ಇದೆ ಅಂತ ಗೊತ್ತಿಲ್ಲದೆ ಏನಿಲ್ಲ. ಆದ್ರೆ ಹೀಗೆ ಸದ್ದು ಮಾಡಿ ನಾಯಕ ಆಗೋದ್ರಿಂದ ನಿರ್ಣಯ ತೆಗೆದುಕೊಳ್ಳೋ ಪ್ರಶ್ನೆ ಬಂದಾಗ ದಿಲ್ಲಿ ನಾಯಕರ ಮುಂದೆ ತಮ್ಮ ಮಹತ್ವ ಏನು ಅನ್ನೋದು ಕೂಡ ಸಾಬೀತಾಗುತ್ತೆ. ಸಿದ್ದು ರಣತಂತ್ರ ಮಾತ್ರ ಒಂದೇ, ಬೀಸೋ ದೊಣ್ಣೆಯಿಂದ ಪಾರಾದ್ರೆ ಆಯುಷ್ಯ ಹೆಚ್ಚು ಅನ್ನೋ ಹಾಗೆ ಎಷ್ಟು ದಿನ ಸಾಧ್ಯನೋ ಅಷ್ಟು ದಿನ ಕುರ್ಚಿ ಭಾಗ್ಯ. ಅವ್ರಿಗೇನು ಡಿಕೆ ಬೇಡ, ಪರಮೇಶ್ವರ್ ಅಥವಾ ಜಾರಕಿಹೊಳಿ ಬಂದು ಕೂತ್ಕೊಳ್ಳಿ ಅನ್ನೋದು ಕೂಡ ಯಾವ ಅನುಕಂಪ ಇದ್ದ ಹಾಗಿಲ್ಲ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಿನ ಒಳಜಗಳ ನಡೀತಾ ಇದ್ರೆ ನನ್ನ ಉಸಾಬರಿಗೆ ಯಾರು ಬರೋ ಧೈರ್ಯ ಮಾಡೋದಿಲ್ಲ ಅನ್ನೋ ತಂತ್ರಗಾರಿಕೆ ಕೂಡ ಇದ್ದಿರಬಹುದು. ಇಲ್ಲಿ ರಾಜ್ಯ Congress ನ ಭವಿಷ್ಯ ನಿರ್ಧಾರ ಮಾಡೋ ಶಕ್ತಿ ಯಾರ್ಯಾರಿಗೆ ಅಂತಂದ್ರೆ, ಮೊದಲನೇದಾಗಿ ಗಾಂಧಿ ಕುಟುಂಬ, ಖರ್ಗೆ ಸಾಹೇಬ್ರು, ಸಿದ್ದರಾಮಯ್ಯ, DK Shivakumar, Satish Jarkiholi ಹಾಗೇನೆ ಡಾಕ್ಟರ್ ಜಿ ಪರಮೇಶ್ವರ್. ಇದರಲ್ಲಿ ಗಾಂಧಿ ಕುಟುಂಬ DK Shivakumar ಜೊತೆ ನಿಲ್ಲೋ ಸಾಧ್ಯತೆ ಜಾಸ್ತಿ. ಯಾಕಂದ್ರೆ ಸ್ವತಃ ಸೋನಿಯಾಗೆ ತನ್ನ ಸಲುವಾಗಿ ಡಿಕೆಶಿ ತಿಹಾರ್ ಜೈಲಿಗೆ ಹೋಗಿದ್ರು ಅನ್ನೋ ಅನುಕಂಪ ಇದೆ. ಅದರ ಅರ್ಥ ಸಿದ್ದು ಅವರನ್ನ ಬೇಸರಗೊಳಿಸಿ ಅವಮಾನ ಮಾಡ್ತಾರೆ ಅನ್ನೋದು ಸಾಧ್ಯ ಇಲ್ಲದ ಮಾತು. ಇನ್ನು ಖರ್ಗೆ ಹಾಗೂ ಪರಮೇಶ್ವರ್ ಅವರು ಗಾಂಧಿ ಕುಟುಂಬದ ಮಾತು ಮೀರೋ ಪ್ರಶ್ನೆಯೇ ಇರೋದಿಲ್ಲ. ಆದ್ರೆ ಯಾವುದೇ ವ್ಯವಸ್ಥೆಯಲ್ಲಿ ತಮ್ಮ ಪ್ರಸ್ತುತತೆ ಇರಲಿ ಅಂತ ಬಯಸೋರು ಇನ್ನು ಸಿದ್ದರಾಮಯ್ಯನವರು ಸಂಘರ್ಷಕ್ಕೆ ಇಳಿದೇನೆ ತನಗೇನೂ ತಕರಾರಿಲ್ಲ. ಆದ್ರೆ DK Shivakumar ಗೆ ಶಾಸಕರು ಬೆಂಬಲ ಕೊಡ್ತಾರಾ ನೋಡಿ ಅಂತ ಹೇಳ್ತಾ ಎಷ್ಟು ದಿನ ಸಾಧ್ಯ ಆಗುತ್ತೋ ಅಷ್ಟು ದಿನ ಮುಂದೂಡೋ ಮನಸ್ಥಿತಿಯಲ್ಲಿದ್ದಾರೆ. ಇನ್ನು ವಯಸ್ಸಿನ ಕಾರಣದಿಂದ 2028ಕ್ಕೆ ತನ್ನ ನಾಯಕತ್ವದಲ್ಲಿ ಚುನಾವಣೆಗೆ ಹೋಗೋದಕ್ಕಾಗೋದಿಲ್ಲ ಅನ್ನೋದು ಸಿದ್ದರಾಮಯ್ಯನವರಿಗೆ ಗೊತ್ತಿದೆ. DK Shivakumar ಅವರಿಗೆ ಸಿದ್ದು ಅವರನ್ನ ಚೆನ್ನಾಗಿ ನೋಡ್ಕೊಂಡೆ ಅಧಿಕಾರ ಹತ್ತಿದ್ರೆ ಹಿಂದುಳಿದ ಸಮುದಾಯ ತನ್ನಿಂದ ದೂರ ಹೋಗೋದಿಲ್ಲ ಅನ್ನೋ ತಾಳ್ಮೆ ಕೂಡ ಇದೆ. ಆದ್ರೆ ತನ್ನನ್ನ ಬಿಟ್ಟು ಬೇರೆಯವರನ್ನ ಕೂರಿಸಿದ್ರೆ ಸುಮ್ಮನೆ ಅವಮಾನ ನುಂಗಿ ಅವಕಾಶ ಬಿಟ್ಕೊಡೋ ಜಾಯಮಾನದವರಂತೂ DK Shivakumar ಅಲ್ಲವೇ ಅಲ್ಲ. ಯಾವುದೇ ಹಂತಕ್ಕಾದ್ರೂ ಹೋಗಿ ಮುಖ್ಯಮಂತ್ರಿಯಾಗೋ ಕನಸು ಕಾಣ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇನ್ನು ಸಿದ್ದು ಡಿಕೆಶಿ ಬಿಟ್ರೆ ಅತಿ ಹೆಚ್ಚು ಶಾಸಕರ ಬೆಂಬಲ ಇರೋದು Satish Jarakiholi ಅವರಿಗೆ. ಅವರು ಕೂಡ ಯಾವುದೇ ಹಂತಕ್ಕಾದ್ರೂ ಹೋಗಿ ಡಿಕೆಶಿ ಮುಖ್ಯಮಂತ್ರಿ ಆಗೋದನ್ನ ತಡೆಯೋ ತೀರ್ಮಾನ ಮಾಡಿದ್ರೆ ಏನ್ ಬೇಕಾದ್ರೂ ನಡಿಬಹುದು. ಈ ನಿರೀಕ್ಷಿತ ಕಿತ್ತಾಟ ಅನ್ನೋದು ಕಂಟ್ರೋಲ್ನಲ್ಲಿ ಇದೆಯಾ ಇಲ್ವಾ ಅನ್ನೋದು 2028ರ ಮೇಲೆ ಒಂದ್ ರೀತಿ ಎಫೆಕ್ಟ್ ಮಾಡಬಹುದು. ಯಾವ ಪವರು ಇಲ್ಲ, ಶೇರಿಂಗು ಇಲ್ಲ, 5 ವರ್ಷ Congress ಸರ್ಕಾರ ಇರುತ್ತೆ ಅಂತ DK Shivakumar ಅವರು ಹೇಳಿದ್ರು. ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದು ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತೀವಿ. ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇರುವಾಗ ಈ ಹೇಳಿಕೆ ಬಂದಿದೆ. ಆದ್ರೆ ಯಾವ ಪವರು ಇಲ್ಲ, ಶೇರು ಇಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಇನ್ನು ಇತ್ತೀಚೆಗೆ ವಿನಯ್ ಗುರೂಜಿ ಅವರ ಹೇಳಿಕೆ ಬಗ್ಗೆ ಕೂಡ ಮಾತನಾಡಿದ್ರು. ನಮ್ಮ ಸರ್ಕಾರ ಸುಭದ್ರವಾಗಿದೆ, ಯಾವುದೇ ಸ್ವಾಮೀಜಿಗಳು ನಮ್ಮ ಸರ್ಕಾರದ ಬಗ್ಗೆ ಭವಿಷ್ಯ ನುಡಿಯೋದು ಬೇಡ ಅಂತ ಮನವಿ ಮಾಡ್ಕೊಳ್ತೀನಿ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಯಾಕಂದ್ರೆ ವಿನಯ್ ಗುರೂಜಿ ಅವರು DK Shivakumar ಅವರು CM ಆಗ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಇದು ಒಂದು ಕಡೆ Congress ವಲಯದಲ್ಲೇ ಒಳಕಚ್ಚಾಟಕ್ಕೆ ಜೊತೆಗೆ ತಂತ್ರಗಾರಿಕೆಗೆ ಕಾರಣ ಆಗಿರುವುದರಿಂದ DK Shivakumar ಈ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ಹಾಗೆ ಈ ಔತಣಕೂಟದ ಮೂಲಕ ಶಕ್ತಿ ಪ್ರದರ್ಶನ, ಸಚಿವರ ಬಹಿರಂಗ ಹೇಳಿಕೆಗಳಿಂದ DK Shivakumar ಏಕಾಂಗಿಯಾಗಿರೋ ಹಾಗೆ ಕಾಣಿಸ್ತಾ ಇದೆ. ಹಾಗಾಗಿನೇ ಕೆಲವೊಂದು ವೈರಾಗ್ಯದ ಮಾತುಗಳನ್ನ ಕೂಡ ಆಡ್ತಿದ್ದಾರೆ. Congress ಪಕ್ಷದಲ್ಲಿನ ಈ ಆಂತರಿಕ ಕಚ್ಚಾಟದಿಂದ ಪಕ್ಷ ಸಂಘಟನೆಗೆ ಹಾನಿಯಾಗುತ್ತೆ ಅಂತ ಪಕ್ಷದ ಹಿರಿಯ ನಾಯಕರೇ ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರೀತಿ ಬಹಿರಂಗವಾಗಿ ಹೇಳಿಕೆ ಕೊಡ್ತಾ ಇರೋದ್ರಿಂದ ಪ್ರತಿಪಕ್ಷಗಳ ಟೀಕೆಗೆ ನಾವೇ ಅಸ್ತ್ರ ಕೊಟ್ಟಂತಾಗ್ತಾ ಇದೆ. ಹೈಕಮಾಂಡ್ ಇದಕ್ಕೆ ಕಡಿವಾಣ ಹಾಕ್ಲಿಲ್ಲ ಅಂದ್ರೆ ಸರ್ಕಾರದ ವರ್ಚಸ್ಸಿಗೆ ಹಾನಿಯಾಗುತ್ತೆ ಅಂತ ಕೆಲವರು ನಾಯಕರು ಬೇಸರ ಹೊರಹಾಕಿದ್ದಾರೆ. ಒಟ್ನಲ್ಲಿ DK Shivakumar Congress ಪಕ್ಷದಲ್ಲಾಗ್ತಾ ಇರುವಂತ ಈ ಎಲ್ಲಾ ಬೆಳವಣಿಗೆಗಳಿಂದ ಒಂದ್ ರೀತಿ ಬೇಸತ್ತು ಹೋಗಿದ್ದಾರೆ. ಮಹಾಭಾರತದ ಶ್ಲೋಕವನ್ನ ಹೇಳಿದ್ದಾರೆ, ಕರ್ಮದ ಬಗ್ಗೆ ಮಾತನಾಡಿದ್ದಾರೆ ಅಂತಂದ್ರೆ ಇದು ಸುಮ್ಮನೆ ಮಾಧ್ಯಮಗಳ ಮುಂದೆ ಈ ರೀತಿ ಹೇಳಿಕೆಯನ್ನ ಕೊಡೋದ್ರಿಂದ ಡಿಕೆ ಸೈಲೆಂಟ್ ಆದ್ರು ಅಂತ ಅಂದ್ಕೊಳ್ಳಿ ಅಂತಾನ, ಅಥವಾ ಈ ಹೇಳಿಕೆಗಳ ಮೂಲಕ ಹೈಕಮಾಂಡ್ಗೆ ಕೊಟ್ಟಿರುವಂತಹ ಸಂದೇಶವಾದ್ರೂ ಏನು? ಒಳ ಮನಸ್ಸಲ್ಲೇನಿದೆ? ಮುಂದೆ ಯಾವ ರೀತಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ? ಹಾಗಾದ್ರೆ 5 ವರ್ಷವೂ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯೋದಕ್ಕೆ ಬಿಟ್ಬಿಡ್ತಾರಾ? ಮತ್ತೆ ಸಿಎಂ ಆಗೋ ಕನಸು ಕಾಣೋದಿಲ್ವಾ? ಕಾದು ನೋಡೋಣ.